ಕಂಪ್ಲಿಯಲ್ಲಿ ದಲಿತ ಸಂಘರ್ಷ ಸಮಿತಿಯೊಳಗಿನ ಅಸಮಾಧಾನ, ಆಯ್ಕೆ ಪ್ರಕ್ರಿಯೆಗೆ ವಿರೋಧ. ಇಂದು ಕಂಪ್ಲಿ ಪ್ರವಾಸಿ ಮಂದಿರದ ಆವರಣದಲ್ಲಿ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆಗೆ ವಿರೋಧ ವ್ಯಕ್ತವಾಗಿದೆ. ಸಭೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಹಲವಾರು ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘಟನೆಗಳ ಸದಸ್ಯರು ಭಾಗಿಯಾಗಿ ನಿನ್ನೆ ನಡೆದ ಆಯ್ಕೆ ಪ್ರಕ್ರಿಯೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮುಂಡರಗಿ ನಾಗರಾಜ್ ರವರು ಕಂಪ್ಲಿ ತಾಲೂಕು ಅಧ್ಯಕ್ಷ ಸ್ಥಾನಕ್ಕೆ ತಕ್ಷಣವೇ ಎಚ್ ಶ್ರೀನಿವಾಸ್ ಅವರನ್ನ ನೇಮಕ ಮಾಡಬೇಕು ಅಂತ ಒತ್ತಾಯಿಸಿದರು. ಅಲ್ಲದೆ ನಗರದ ಸದಸ್ಯರಿಗೆ ಆಯ್ಕೆ ಪ್ರಕ್ರಿಯೆಯಲ್ಲಿ ಮೊದಲ ಆದ್ಯತೆ ನೀಡಬೇಕಾಗಿದೆ ಹಾಗೂ ನಿನ್ನೆ ನಡೆದ ಆಯ್ಕೆ ಪ್ರಕ್ರಿಯೆಯಲ್ಲಿ ತಾರತಮ್ಯ ಮಾಡಲಾಗಿದೆ ಎಂಬ ಹೇಳಿಕೆಯನ್ನ ಸಣಾಪುರ ಮರಿಸ್ವಾಮಿ ಅವರು ಕೊಟ್ಟಿದ್ದಾರೆ. ಸಭೆಯಲ್ಲಿ ಎಚ್ ಶ್ರೀನಿವಾಸ್, ಜಿ ಯಲ್ಲಪ್ಪ, ಶೇಖರ್, ಗಂಗಣ್ಣ, ಹನುಮಂತ, ಬಾಬು, ದುರ್ಗೇಶ್, ಶಂಭುಲಿಂಗ, ಹುಲ್ಗಪ್ಪ, ಮಾರೇಶ್ ಹಾಗೂ ಹಲವಾರು ದಲಿತ ಸಮುದಾಯದವರು ಉಪಸ್ಥಿತರಿದ್ದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಜ್ಯೋತಿಬಾ ಫುಲೆ ಫಸ್ಟು. ನಂತರ ಏನಾಯ್ತಂತಂದರೆ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರು ಸ್ಥಾಪನೆ ಮಾಡಿದಂಥ ಸಂಘಟನೆ, ಇದರಲ್ಲಿ ಕೆಲವರು ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವಂಥ ನಿಟ್ಟಿನಲ್ಲಿ ಕಾರ್ಯ ಕುತಂತ್ರಗಳನ್ನು ನಡೆಸ್ತಿದ್ದಾರೆ ಕೆಲವರು, ಮತ್ತೆ ಎಲ್ಲರಲ್ಲ. ನಮಗೆ ನಿಜವಾಗ್ಲೂ ಪ್ರೊಫೆಸರ್ ಬಿ ಕೃಷ್ಣಪ್ಪರವರು ಸ್ಥಾಪನೆ ಮಾಡಿದಂಥ ಸಂಘಟನೆ ಬಗ್ಗೆ ತುಂಬ ನಮಗೆ ಗೌರವ ಇದೆ. ನಮಗೆ ತಾಯಿ ಸಂಘಟನೆ ಅಂತ ನಾವು ನಿನ್ನೆ ಕೆಲವು ವಿಷಯಗಳಲ್ಲಿ ಚರ್ಚೆ ಮಾಡಿದ್ವಿ. ಯಾಕಂತಂದ್ರೆ ನಮಗೊಂದು ದುಃಖ ಆಗ್ತತೆ. ಈಗ ಸಿಟಿಯಲ್ಲಿ 30 ವರ್ಷಗಳ ಇತಿಹಾಸದಲ್ಲಿ ಸಿಟಿಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಒಂದು ಸಾರಿ ಕೂಡ ಅವಕಾಶ ಮಾಡಿಕೊಡ್ಲಿಲ್ಲ. ನಾವು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ದಯವಿಟ್ಟು ಕಂಪ್ಲಿ ಸಿಟಿಯಲ್ಲಿ ಇರ್ತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡಿ. ನಾಗರಾಜ್ ಅಣ್ಣವರು ನಮ್ಮ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರೇನಿದ್ರಲ್ಲ, ಮುಂದೆ ಅವರು ಶಾಸಕರಾಗಬೇಕು, ಅವರು ಮುಂದೆ ಅವರು ಸಚಿವರು ಕೂಡ ಆಗ್ಬೇಕಾಗಿದೆ. ಖಂಡಿತವಾಗಿ ಹಾಗೆ ಆಗ್ತಾರೆ. ನಮಗದು ನಮಗೆ ಪ್ರೀತಿ ವಿಶ್ವಾಸದಿಂದ ಹೇಳ್ತಾ ಇದೀವಿ. ಅವರು ನಾವು ಅಭಿಮಾನಿಗಳು, ನಾವು ಕೂಡ ಅವ್ರು ನಮ್ಮ ಹಿರಿಯರಾದ್ರೂ ಕೂಡ ನಾವು ಅವ್ರನ್ನ ಅಭಿಮಾನದಿಂದ ಗೌರವದಿಂದ ಕಾಣ್ತಾ ಇದೀವಿ. ಅವ್ರು ಇದನ್ನ ಪರಿಶೀಲಿಸಬೇಕು. ನಿನ್ನ ಜಿಲ್ಲಾ ಕಮಿಟಿಯನ್ನು ಮಾಡ್ತಲ್ಲ, 7 ಜನ ಲೀಸ್ಟ್ ಕೊಟ್ಟಿತ್ತು. ಆ 7 ಜನ ಲೀಸ್ಟ್ ಕೊಟ್ಟಾಗ 7 ಜನರನ್ನ ನೀವು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಒಂದು 10 ನಿಮಿಷ 5 ನಿಮಿಷ ಚರ್ಚೆ ಮಾಡ್ತಿದ್ರು. ಇನ್ನೂ ಒಂದು ಅಲ್ಲಿ ಏನಾಯ್ತು ಅಂತಂದ್ರೆ, ಕಂಪ್ಲಿ ಘಟಕದಿಂದ ಮತ್ತು ಗ್ರಾಮೀಣ ಪ್ರದೇಶದಿಂದ ಶ್ರೀನಿವಾಸ್ ಆಗ್ಲಂತ ಘೋಷಣೆ ಬಂತು, ಗುಂಡಪ್ಪ ಆಗ್ಲಂತ ಯಾರು ಒಬ್ರು ಕೂಡ ಘೋಷಣೆ ಬರ್ಲಿಲ್ಲ. ದಯವಿಟ್ಟು ನೀವು ಅದನ್ನ ಗಮನಿಸಬೇಕಾಗಿತ್ತು. ಗುಂಡಪ್ಪನವರೇ ನಮ್ಗೇನು ಶತ್ರುಗಳಲ್ಲ, ಮತ್ತು ಯಾರು ಇವರು ಸಣಾಪುರ ಮರಿಯಪ್ಪನವರೇ ನಮ್ಗೇನು ಶತ್ರುಗಳಲ್ಲ, ಅವರು ಕೂಡ ನಮ್ಮ ಸ್ನೇಹಿತರು. ಆದ್ರೆ ಏನಂತಂತಂದ್ರೆ ಸಂಘಟನೆಗಾಗಿ ದುಡಿಯುವಂತ ಯುವ ಪೀಳಿಗೆಗೆ ನೀವು ಅವಕಾಶ ಮಾಡಿಕೊಡಿ. ಮತ್ತೆ ಇನ್ನೊಂದು ಏನ್ ಮಾಡ್ತದಂತಂದ್ರೆ, ಸಂಘಟನೆ ಅಂದ್ರೆ ಏನು ಅವ್ರನ್ನ ಕೇಳಿ. ಈಗ ನೀವೇನ್ ಮಾಡಿದ್ರಲ್ಲ, ಸಂಘಟನೆ ಅಂದ್ರೆ ಏನು ಅವ್ರನ್ನ ಕೇಳಿ. ಸಂಘಟನೆ ಅಂತಂದ್ರೆ ಏನು, DSS ಅಂತಂದ್ರೆ ಏನು? ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಯಾರು ಹಿಂದುಳಿದಿರ್ತಾರೋ ಅವರೆಲ್ಲರೂ ಕೂಡ ದಲಿತರನ್ನೇ. ಮತ್ತು ಅದರಲ್ಲಿ ಬ್ರಾಹ್ಮಣರು ಕೂಡ ಆಗಿರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ, ಅವ್ರು ಕೂಡ ದಲಿತರ ಲಿಸ್ಟಲ್ಲೇ ಬರ್ತಾರೆ. ಆರ್ಥಿಕವಾಗಿ ಯಾರು ಹಿಂದುಳಿದಿರ್ತಾರೋ ಅವರೆಲ್ಲರೂ ಕೂಡ ದಲಿತರೇ. ಸ್ವಾಮಿ ಅಣ್ಣವರು ದಯವಿಟ್ಟು ಮುಂಡ್ರಿಗಿ ನಾಗರಾಜ ಅಣ್ಣವರು ಗಮನ ಹರಿಸಬೇಕು ಕಂಪ್ಲಿ ತಾಲೂಕು ಕಡೆ. ಮತ್ತು ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ತಾ ಇದೀವಿ. ಯಾಕೆ ಅವರು ಇದನ್ನ ಪರಿಶೀಲನೆ ಮಾಡ್ಬೇಕಂತ ಹೇಳ್ತಾ ಇದೀವಿ ಅಂತಂತಂದ್ರೆ, ಅಯ್ಯ ಜಾತಿ ಪ್ರಮಾಣ ಪತ್ರ ಮಾಡ್ಕೊಂಡು ಹೋಗೋರ್ನ ನೀವು ಸಂಘಟನೆಯಲ್ಲಿ ಮಾಡಿದ್ರೆ ಹೆಂಗ, ನಮಗೆ ನೋವು ಆಗ್ತತೆ.
ಈಗ ನಮಗೆ ಮಾಡಿಕೊಡಂತ ಹೇಳ್ತಲ್ಲ, ಕಂಪ್ಲೀಟ್ ಟೌನ್ ಅಲ್ಲಿ ಇರ್ತಕ್ಕಂಥವ್ರಿಗೆ ದಯವಿಟ್ಟು ಮಾಡ್ಬೇಕಂತ ನಾವು ಕೈ ಮುಗಿದು ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ತಾ ಇದೀವಿ. ನಮಗೆ ಕಂಪ್ಲೀಟ್ ಟೌನ್ ಅವರಿಗೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಸಂಘಟನೆಯನ್ನ ಅಧೋಗತಿಗೆ ತೆಗೆದುಕೊಂಡು ಹೋಗುವಂತ ಜನಗಳನ್ನ ದಯವಿಟ್ಟು ಮಾಡಬೇಡಿ. ಮತ್ತೆ ಇನ್ನೊಂದು ಏನಪ್ಪ ಅಂತಂದ್ರೆ, ನಾವು ಯಾಕೆ ಈಗ ನಮಗೆ ಕಂಪ್ಲೀಟ್ ಟೌನ್ ಅವ್ರಿಗೆ ಕೊಡಂತ ಕೇಳ್ತೀವಿ, ನಮಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪನೆ ಮಾಡಿರ್ತಕ್ಕಂಥ ಸಂಘಟನೆ ಮೇಲೆ ನಮಗೆ ಗೌರವ ಇದೆ, ಅದು ಮಮಕಾರ ಇದೆ ನಮಗೆ. ಮತ್ತು ಇನ್ನು ಮುಖ್ಯವಾಗಿ ನಮ್ಮ ಜಿಲ್ಲೆಯ ಮುಖಂಡರಾಗಿರ್ತಕ್ಕಂಥ ಮುಂಡ್ರಿಗಿ ನಾಗರಾಜ ಅಣ್ಣವ್ರ ಮೇಲೆ ನಮಗೆ ಅಭಿಮಾನ ಇದೆ. ಅವರ ಅಣ್ಣವರು ನಮ್ಮನ್ನ ಗಮನಿಸಿ ನಮ್ಮ ಸಮಸ್ಯೆಗೆ ಪರಿಹಾರ ಮಾಡಿ ಮತ್ತು ಕಂಪ್ಲಿ ತಾಲೂಕು ಘಟಕದ ಮತ್ತು ನಮ್ಮ ಶ್ರೀನಿವಾಸ್ ಅವರನ್ನ ಆಯ್ಕೆ ಮಾಡ್ಬೇಕಂತ ಮತ್ತು ಕಂಪ್ಲಿ ತಾಲೂಕು ಪರವಾಗಿ ಮತ್ತು ಸಮಾಜದ ಪರವಾಗಿ ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದೇನೆ.
ಆಕಾಂಕ್ಷೆ ಕೊಟ್ಟಿದ್ವಿ. ಅಲ್ಲಿ ಬಳ್ಳಾರಿಲಿಂದ ಬಂದಿರತಕ್ಕಂಥ ಎಲ್ಲ ಲೀಡರ್ಸು ಅವರು 7 ಮಂದಿ ಲೀಸ್ಟ್ ತಗೊಂಡ್ರು. 7 ಮಂದಿ ಲೀಸ್ಟು ತಗೊಂಡು ಯಾರು ಅವರು ನಾವು ಎಲ್ಲರನ್ನ ಒಪ್ಪಿಗೆ ತಗೊಂಡು ಜನ ಒಪ್ಪಿಗೆ ತಗೊಂಡು ಮಾಡ್ತೀವಿ ಅಂತೇಳಿ ನಮಗೆಲ್ಲ ಹೇಳಿ ಅವರು ಯಾರು ಅಭಿಪ್ರಾಯನ ಕೇಳ್ದೇನೆ, ಯಾರು ಒಮ್ಮತನ್ನು ಕೇಳ್ದೇನೆ, ನಮ್ಮ 7 ಜನನ ಒಂದು ಸೇರಿಸಿ ಹೆಂಗಪ್ಪ ಯಾರನ್ನ ಮಾಡೋದು, ಯಾರನ್ನ ಮಾಡಿದ್ರೆ ಸೂಕ್ತ ಇರ್ತದೆ ಅಂತ ಕೇಳ್ದೇನೆ ಅವ್ರು ಏಕಾಏಕಿ ಮಾಡಿದರು. ಅದರಿಂದ ಇಲ್ಲಿ ನಮಗೆ ಸಮಸ್ಯೆ ಏನಂತಂದರೆ, ಇಲ್ಲಿ ಹಳ್ಳಿ ಭಾಗದಿಂದ ಯಾರೇ ಬರಲಿ, ಏನೇ ಸಮಸ್ಯೆ ಬರಲಿ, ಇಲ್ಲಿ ಲೋಕಲವರು ನಾವು ಪ್ರಿಫರೆನ್ಸ್ ಕೊಡ್ತೀವಿ, ನಾವು ಅವ್ರು ಕರೆತೇಳಿ ಹೋಗ್ತೀವಿ. ಹಳ್ಳಿಲಿಂದ ಬರೋ ತಟ್ಟಿಗೆ ಲೇಟ್ ಆಗ್ತೈತೆ, ಅದಕ್ಕಾಗಿ ಒಂದು ಸಲ ನಮಗೆ ಕೊಡ್ರಿ ಚಾನ್ಸು. 20 ವರ್ಷದಿಂದ ನಮ್ಮ ಸಿಟಿ ಲೋಕಲರಿಗೆ ಒಬ್ರಿಗೂ ಅವಕಾಶ ಮಾಡಿಕೊಟ್ಟಿಲ್ಲ, ಈ ಸಲ ಕೊಡ್ರಂತ ನಾವು ಕೇಳಿದ್ವಿ. ಕೇಳಿದ್ರು ಅವರು ನಮ್ಮ ಮಾತು ಆಲಿಸಿದೇನೆ ಗುಂಡಪ್ಪಗೆ ಕೊಟ್ಟಿದ್ರು, ದೇವಸಂದ್ರ ಗುಂಡಪ್ಪ ಅಂತೇಳಿ ಅವ್ರಿಗೆ. ಅವರು ಹಿಂದೆ ಎಲ್ಲ ಗ್ರಾಮ ಸಹಾಯಕ್ಕೆ ಕಂಪ್ಲಿ ಹೋಬಳಿ, ಹೊಸಪೇಟೆ ತಾಲೂಕು ಎಲ್ಲ ಅನುಭವಿಸ್ಯಾರ. ಮತ್ತು ಈ ಸಲ ಕೂಡ ಅವರಿಗೆ ಕೊಟ್ಟಿದ್ದಾರೆ. ಅವ್ರಿಗೆ ಕೊಡೋದ್ರಲ್ಲಿ ನಮಗೇನು ಬೇಸರ ಏನಿಲ್ಲ. ಅವರು ಸಾಮಾಜಿಕ ಮುಖ್ಯವಾಗಿ ಏನೋ ಒಂದು ಕೆಲಸನೂ ಮಾಡಿಲ್ಲ. ಇಲ್ಲಿ ನಾವು ಒಳ ಮೀಸಲಾತಿ, ಜಾತಿ ಸಂಘಟನೆ, ಅಂಬೇಡ್ಕರ್ ಜಯಂತಿ, ಇನ್ನೊಂದು ರ್ಯಾಲಿ, ಆ ಸಮಸ್ಯೆನೂ ಆತ ಅವರು ಸ್ಪಂದಿಸಿಲ್ಲ, ಅವ್ರು ಬರೋದನ್ನಿಲ್ಲ, ಈತ ತಿರುಗಿ ನೋಡಿಲ್ಲ. 5 ವರ್ಷ ಗ್ರಾಮ ಪಂಚಾಯತಿ ಮೆಂಬರ್ ಆದರು, ಮೆಂಬರ್ ಆದಾಗ ಈ ಕಡೆ ತಿರುಗಿ ನೋಡಿಲ್ಲ ಅವರು. ಈಗ ಏಕಾಏಕಿ ಅವ್ರಿಗೆ ಕೊಟ್ಟರೆ ನಮಗೆ ತೊಂದರೆ ಆಗ್ತತೆ, ಇಲ್ಲಿ ಹಳ್ಳಿಯಿಂದ ಬರೋಂಥ ಜನರಿಗೆ ತೊಂದರೆ ಆಗ್ತತೆ ಅಂತ ಹೇಳ್ತಾ ನಾವು ಈಗ ನಮಗೆ ಲೋಕಲರಿಗೆ ಕೊಡ್ರಂತೆ ಅಂತಿದ್ವಿ. ಅವ್ರು ಏನಂತ ಇದಾರೆ ಬಳ್ಳಾರಿ ಲೀಡರ್ಸ್ಗಳು, ಅವರೆಲ್ಲ ನಿಮಗೆ ಅನುಭವ ಇಲ್ಲ, ನೀವು ಯಾವ ಸಂಘಟನೆ ಅಧಿಕಾರ ತಗೊಂಡಿಲ್ಲ ಅಂತ ಹೇಳ್ತಾರೆ. ಈಗ ಮೊನ್ನೆ ಇಲ್ಲಿ ಸಿರುಗುಪ್ಪ ತಾಲೂಕಿನಲ್ಲಿ ಇಬ್ರಾಂಪುರ ಮಹೇಶ ಅಂತೇಳಿ ಅವ್ರನ್ನ ಮಾಡಿದರು. ಅವ್ರಿಗೆ ಯಾವ ಅನುಭವನೂ ಇಲ್ಲ, ತಾಲೂಕು ಅಧ್ಯಕ್ಷನ ಇಲ್ಲ, ಹೋಬಳಿ ಅಧ್ಯಕ್ಷನ ಇಲ್ಲ, ಏಕಾಏಕಿ ಅವ್ರಿಗೆ ಅಧ್ಯಕ್ಷ ಪೋಸ್ಟ್ ಕೊಟ್ಟಿದ್ದಾರೆ. ಅವ್ರಿಗೆ ಕೊಡೋಕ್ಕಾಗಿ ಬಂತು ನಮಗೆ ನಾವು ಅನುಭವ ಐತೆ, ನಾವು ಸಂಘಟನೆಯಲ್ಲಿ ಇದ್ದೀವಿ, ನಾವು ದಿನನಿತ್ಯ ಲೀಡರ್ಗೆ ಕೆಲಸ ಮಾಡ್ತಾಯಿದ್ವಿ, ನಮಗೆ ಕೊಡೋಕೆ ಅನುಭವ ಎಲ್ಲ ಕೇಳ್ತಿದಾರೆ. ಅವ್ರು ಯಾಕೆ ಕೊಡೋಕೆ ಬಂತು, ನಮ್ಗೆ ಯಾಕೆ ಕೊಡೋಕೆ ಬರಲಿಲ್ಲ ಅಂತೇಳಿ ಈ ಮಾಧ್ಯಮ ಮುಖಾಂತರ ನಾವು ಕೇಳ್ತಾ ಇದೀವಿ. ಮುಂಡ್ರ ನಾರಾಯಣ ಅವ್ರನ್ನ ಅಣ್ಣನವ್ರನ್ನ, ಆಮೇಲೆ ಬಳ್ಳಾರಿ ಕೊಡ್ಲೆ ಮಲ್ಲಿಕಾರ್ಜುನ ಅವ್ರನ್ನ, ಗೋವರ್ಧನ ಅಣ್ಣನವ್ರನ್ನ, ಸಣ್ಣವ್ರನ್ನ ಅವ್ರನ್ನೆಲ್ಲ ಕೇಳ್ತಾ ಇದೀವಿ. ಕೇಳಿ ನಮಗೆ ಒಂದು ಸಿಟಿ ಇದು ಒಂದು ನಮ್ಮ ಸಿಟಿಯವ್ರಿಗೆ ಯಾರಿಗೇ ಆಗಲಿ, ನಾವು ಇಲ್ಲಿದ್ರು ಒಟ್ಟು ಸಿಟಿ ಯಾರಿಗೇನಾಗಲಿ, ಯಾವ ಜಾತಿಯವ್ರೇನಾಗಲಿ ಒಂದು ನಮ್ಮ ತಾಲೂಕು ಅಧ್ಯಕ್ಷರ ಸಿಟಿಯವ್ರಿಗೆ ಕೊಡಂತೇಳಿ ಕೇಳ್ತಾ ನನ್ನ ಒಂದೆರಡು ಮಾತುಗಳು ಮುಗಿಸ್ತೀನಿ.
ಎಲ್ಲ ಪದಾಧಿಕಾರಿಗಳು ಮತ್ತು ಆಮೇಲೆ ಸಂಚಾಲಕರು ಆಯ್ಕೆ ಸೇರಿದ್ವಿ ನಾವೆಲ್ಲರೂ ಸೇರಿ.
ಈಗ ನಮಗೆ ನಮ್ಮ ಕೂಗು ಏನಂದರೆ, ನಮ್ಮ ಕಂಪ್ಲಿ ಸಿಟಿ ಅವ್ರಿಗೆ ಸಂಚಾಲಕರನ್ನ ಮಾಡ್ಬೇಕಂತಂದೇಳಿ ನಮ್ಮ ಅಪೇಕ್ಷೆ. ಯಾಕಂತಂದ್ರೆ ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ <clears throat> Kampli ಬಂದರೆ ಅವ್ರಿಗೆಲ್ಲ ಸುಲಭವಾಗಿ ಆಗ್ತತೆ. <clears throat> Station ಆಗಿರ್ಬೋದು, ತಹಸೀಲ್ದಾರ್ ಕಚೇರಿ ಆಗಿರ್ಬೋದು, ಮತ್ತು ಬೇರೆ ಬೇರೆ ಕಚೇರಿಗಳಾಗಿರ್ಬೋದು, ಎಲ್ಲ ರೀತಿಯಿಂದ ಸುಲಭವಾಗಿ ಆಗ್ತಾವಂತಂದೇಳಿ ನಮ್ಮ ಆಸೆ. ಆಮೇಲೆ ಈಗ ಸುಮಾರು 20-25 ವರ್ಷದಿಂದ ಈ ಒಂದು ಸಂಘಟನೆಯಲ್ಲಿ ಕೂಡ ನಾವು ಕೂಡ ಭಾಗವಹಿಸಿದಂಥವ್ರು. ಈಗ ಗುಂಡಪ್ಪಗ ಹೋಬಳಿ ಅಧ್ಯಕ್ಷನ್ ಮಾಡಿದ್ವಿ, ಆಮೇಲೆ ನಗರ ಘಟಕ ಅಧ್ಯಕ್ಷ ಮಾಡಿದ್ವಿ, ಇದು ಯಾವುದು ಕಂಪ್ಲಿ ನಾವು ತಾಲೂಕು ಹೋಬಳಿ ಅಧ್ಯಕ್ಷ ಮಾಡಿದ್ವಿ, ಆಮೇಲೆ ಹೊಸಪೇಟೆ ತಾಲೂಕು ಅಧ್ಯಕ್ಷರು ಕೂಡ ಆಗಿದ್ರು. ಈಗ ನಾಗರಾಜ ಅಣ್ಣ ಏನು ಹೇಳಿದ್ರು ಅಂದ್ರೆ, ಮುಂಡಿಗೆ ನಾಗರಾಜ ಅಣ್ಣವರು ಯಾವುದೇ ರೀತಿಯಿಂದ ಹಳಬರಿಗೆ ಅವಕಾಶ ಕೊಡಬೇಡ್ರಿ, ಹೊಸಬರಿಗೆ ಅವಕಾಶ ಕೊಡ್ರಂತ ಅವ್ರು ಕೂಡ ಹೇಳಿದ್ರು. ಇಲ್ಲಿ ಕೊಡ್ಲೆ ಮಲ್ಲಿಕಾರ್ಜುನ ಅಣ್ಣ ಆಗಿರ್ಬೋದು, ನಟರಾಜ ಅಣ್ಣ ಆಗಿರ್ಬೋದು, ಗೋವರ್ಧನ ಅಣ್ಣ ಆಗಿರ್ಬೋದು, ಇವರೆಲ್ಲರೂ ಅವ್ರನ್ನ ಆಯ್ಕೆ ಮಾಡಿದ್ರು ಗುಂಡಪ್ಪ ಅಣ್ಣವ್ರನ್ನ. ಇದು ಆಯ್ಕೆ ಸರಿಯಲ್ಲ, ತಪ್ಪು. ಯಾಕಂದ್ರೆ ಈಗ ಗುಂಡಪ್ಪ ಅವರು ಯಾವುದೇ ರೀತಿಯಿಂದ ಯಾವ ಕಾರ್ಯಕ್ರಮಗಳು, ಒಂದು ಹೋರಾಟಗಳು ಕೂಡ ಅವರು ಅವ್ರ ಇತಿಹಾಸದಲ್ಲಿ ಇಲ್ಲೇನು ಮಾಡಿಲ್ಲ ಕಂಪ್ಲಿಯಲ್ಲಿ. ಅದು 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 ಅವ್ರ ಪರವಾಗಿ ನಾವು ಕೂಡ ಅದೇ ದಲಿತ ಸಂಘರ್ಷ ಸಮಿತಿಯಿಂದ ಕೂಡ ನಾವು ಮಾಡಿದ್ದೀವಿ. ಸದಾಶಿವ ಆಯೋಗ ವರದಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಎಲ್ಲ ರೀತಿಯಿಂದ ನಾವು ಮಾಡ್ಕೊಂಡು ಬಂದಿದ್ವಿ. ಶ್ರೀನಿವಾಸರ್ ಕೂಡ ಆ ಒಂದು ಅಧ್ಯಕ್ಷತೆಯಲ್ಲಿ ಅವರು ಕೂಡ ಮಾಡಿದ್ದಾರೆ. ಹಾಗಾಗಿ ನಮಗೊಂದು ಅವಕಾಶ, ಕಂಪ್ಲಿ ಸಿಟಿ ಅವರಿಗೆ ಅವಕಾಶ ಮಾಡಿಕೊಡ್ಬೇಕಂತಂದೇಳಿ ನಮ್ಮ ಕೋರಿಕೆ.